ಮೊಟ್ಟ ಮೊದಲನೇದಾಗಿ ಎಲ್ಲ ನನ್ನ ಸುಣ್ಣಂಗೂರು ಗ್ರಾಮಸ್ಥರಿಗೆ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಸುಣ್ಣಂಗೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಇದು ವರ್ಷವೂ ಸಹ ಎಲ್ಲ ಗ್ರಾಮಸ್ಥರು ಹಾಗೂ ಗಣೇಶ್ ಗ್ರೂಪ್ ಯುವಕರ ಬಳಗದಿಂದ ಅದ್ದೂರಿಯಾಗಿ ಗಣೇಶವನ್ನು ಕೂರಿಸಿ ಗಣಪತಿಗೆ, ವಿದ್ಯಾ ಗಣಪತಿಗೆ ಪೂಜೆಯನ್ನು, ಅದ್ದೂರಿಯಾದಂತ ವಿದ್ಯಾ ಗಣಪತಿಗೆ ಪೂಜೆಯನ್ನು ಮಾಡಿ ಆ ಗಣಪತಿಯನ್ನು ಈ ದಿವಸ ವಿಸರ್ಜನೆ ಮಾಡಲು ಎಲ್ಲಾ ರೀತಿಯಾದ ಸೂಕ್ತ ಕ್ರಮಗಳನ್ನು ಕೈಗೊಂಡಂತ ಎಲ್ಲಾ ಯುವಕರಿಗೂ ಹಾಗೂ ಗ್ರಾಮಸ್ಥರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಏನು ಈ ಎಲ್ಲಾ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ನಾನು ಇವತ್ತು ಧನ್ಯವಾದಗಳನ್ನು ತಿಳಿಸ್ತಾ, ಈ ಗ್ರಾಮದ ಎಲ್ಲಾ ನಾಗರಿಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾಗರಿಕರೆಲ್ಲರೂ ಸೇರಿ ಗಣೇಶವನ್ನು ವಿಸರ್ಜನೆ ಮಾಡಲು ಹೊರಟಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಅದೇ ರೀತಿಯಾಗಿ ಆ ವಿದ್ಯಾ ಗಣಪತಿ ಎಲ್ಲರಿಗೂ ಆಯುರು, ಆರೋಗ್ಯ, ಐಶ್ವರ್ಯ. ಗ್ರಾಮಸ್ಥರಲ್ಲಿ ನಾನು ತಿಳಿಪಡಿಸೋದಿಷ್ಟೇ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಯಾವುದೇ ರೀತಿಯಾದ ಸಮಸ್ಯೆ ಇಲ್ದಂಗೆ, ಯಾವುದೇ ಗಲಾಟೆ ಗಲಭೆ ಇಲ್ದಂಗೆ ಅದ್ದೂರಿಯಾಗಿ ನಡೆಸ್ಕೊಳ್ಳುವ ಎಲ್ಲಾ ರೀತಿಯ ಸಹಕಾರ ಕೊಟ್ಟಂತ ಎಲ್ಲಾ ನನ್ನ ಯುವಕರಿಗೂ ಗ್ರಾಮಸ್ಥರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೂ ಹಾಗೂ ನನ್ನ ಮಾಧ್ಯಮ ಮಿತ್ರರಾದ ಶಿವರವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.